ಅಂಥ ನಿನಾಸಂ. ಮತ್ತು ಅಲ್ಲಿಂದ ರಂಗಾಯಣಕ್ಕೆ ಬಂದೆ. ರಂಗಾಯಣದಲ್ಲೂ ಆರಂಭದ ದಿನಗಳು ನಮ್ಮ ಕೈಲೇ ಡೈರೆಕ್ಟ್ ಮಾಡಿಸ್ತಾರೆ. ರಂಗಾಯಣದ ಹಾಗೆ ನೋಡಿದ್ರೆ ರಂಗಾಯಣದ ಮೊಟ್ಟ ಮೊದಲ ನಾಟಕ ಡೈರೆಕ್ಟ್ ಮಾಡಿದ್ದು ನಾನೇ. ಗೋವಿನ ಹಾಡುನ ನಾಟಕ ಡೈರೆಕ್ಟ್ ಮಾಡುವಂತ ಸ್ಟೂಡೆಂಟ್ ಕೈಲಿ ಕೊಡ್ತಾರೆ ನನ್ನ ಕೈಲಿ. ಆಗ ಬೆಳಗ್ಗೆಲ್ಲ ಗದ್ದೆ ಕೆಲಸ ಮಾಡ್ಬಿಟ್ಟು, ಬೆಳಗ್ಗೆ ಎಲ್ಲ ಅವರು ಕಂಪ್ಯೂಟರ್ ಮುಂದೆ ಕೆಲಸ ಮಾಡೋರು, ಬೆಳಗ್ಗೆ ಎಲ್ಲ ಅವ್ರ ಸ್ಕೂಲಲ್ಲಿ ಟೀಚರ್ ಆಗಿದ್ದು, ಬೆಳಗ್ಗೆಲ್ಲ ಡ್ರಿಲ್ ಟೀಚರಾಗಿ ಕೆಲಸ ಮಾಡಿ ಸಂಜೆ ಐದು ಗಂಟೆಗೆ ಬಂದು ಕೈ ತೊಳ್ಕೊಂಡು ರಪ್ಪಂತ ನಟನ. ನಟ್ ಅಂದರೆ ಕ್ರಿಯೆ, ಕ್ರಿಯಾಪದ ಒಂದು ಏನಾರು ಕ್ರಿಯೆ ಮಾಡು, ಚಲಿಸುತ್ತಿರು ಅಂತ. ಅಲ್ಲೂ ನನಗೆ ಸಮಾಧಾನ ಆಗ್ತಾರಲ್ಲ. ಹತ್ತಾರು ಸ್ಕೂಲು ಕಾಲ್ ಮೈಸೂರಿನಲ್ಲಿ ನಾನು ಓಡಾಡದೇ ಇರೋ ಬೀದಿಗಳು, ಸ್ಕೂಲ್ಗಳು, ಕಾಲೇಜ್ಗಳು, ಆವರಣಗಳು ಇಲ್ಲವೇ ಇಲ್ಲ. ಲೆಕ್ಕದ ಪ್ರಕಾರ ನಾನು ದುಡ್ಡಿಟ್ಟು ಕೂಡಿಟ್ಟಿದ್ದೆಲ್ಲ ಹೊಟ್ಟೋಯ್ತು. ನಾನು ಡಿಪ್ರೆಷನ್ಗೆ ಹೋಗ್ಬೇಕು. ಒಂದು ಸಗಣಿಯಲ್ಲಿ ಸಾರಿಸಿ ನೆಲ ಹಾಕ್ಕೊಂಡು ಅದ್ಭುತವಾದ ತಂಪಾಗಿರೋದು ಒಂದು ಜಾಗವನ್ನು ಮಾಡ್ಕೋತೀನಿ.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ dailymadhyama. ಇವತ್ತಿನ ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ಬಹಳ ವಿಶೇಷವಾಗಿ ಇವತ್ತು ಯಾಕೆ ವಿಶೇಷ ಸಂದರ್ಶನ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಾವು ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬಂದಿದ್ದೀವಿ. ಎಸ್, ಮೈಸೂರು ಅಂದಾಗ ನಮಗೆಲ್ಲ ನೆನಪಾಗೋದು ಕಲೆ, ಸಾಹಿತ್ಯ, ಸಂಗೀತ, rangabhumi, ಸಿನಿಮಾ ಎಲ್ಲವೂ ಕೂಡ. ಯಾಕಂತ ಹೇಳಿದರೆ ಮೈಸೂರಿನ ಕೊಡುಗೆ ಬಹಳಷ್ಟು ದೊಡ್ಡದು. ಆ ಕಲಾ ಪ್ರ ಪ್ರಪಂಚಕ್ಕೆ ಮೈಸೂರಿನ ಕೊಡುಗೆ ಇದೆಯಲ್ಲ ಬಹಳ ದೊಡ್ಡದು. ಸೊ ಮೈಸೂರಿನಿಂದ ಅನೇಕ ಕಲಾವಿದರು ಸಿನಿಮಾ ರಂಗಕ್ಕೆ ಬಂದಿದ್ದಾರೆ. ಅಲ್ಲಿ ನೋಡಿ, ನಟನ ರಂಗಶಾಲೆ, ಮೇಲ್ಗಡೆ ಹೆಸರು ನಿಮ್ ನಿಮಗೆ ಕಾಣಿಸ್ತಾ ಇರ್ಬೋದು, mandya Ramesh. ಎಸ್, mandya Ramesh ಅವರ ನಟನ ರಂಗಶಾಲೆಯ ಮುಂಭಾಗದಲ್ಲಿದ್ದೀವಿ. ಅವರ ಮನೆ ಕೂಡ ಇಲ್ಲೇ ಮುಂಭಾಗದಲ್ಲಿ ಇದೆ. ಮನೆಯ ಹೆಸರು ನಟ ಕುಟೀರ. ಬನ್ನಿ ಸರ್.
ಓ ನಮಸ್ಕಾರ, ಬನ್ನಿ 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 ಬನ್ನಿ.
<laughs> ನಮಸ್ತೆ, ಹೇಗಿದ್ದೀರಿ?
ಹೀಗೆ ಆರಕ್ಕೆ ಏರಲಿಲ್ಲ, ಮೂರಕ್ಕೆ ಇಳಿಲಿಲ್ಲ, ಸಂತೋಷವಾಗಿದ್ದೀನಿ.
ಅದ್ಯಾಕೆ <laughs> ಆರಾಮಾಗಿ ಪೇಪರ್ ಓದ್ತಾ ಕೂತಿದ್ದೀರಿ?
ಹ್ಞೂ
ನಟನ ನನಗೆ ನಿಮಗೆ ಫೋನ್ ಮಾಡಿದಾಗ ಸಂದರ್ಶನ ಕೊಡ್ತೀನಿ ಅಂದಾಗ ಮೈಸೂರಿಗೆ ಬನ್ನಿ, ಭಾಳ ಖುಷಿ ಆಯ್ತು, ಖುಷಿ ಆಗುತ್ತೆ ನನಗೆ ಅಂತ ನೀವು ಹೇಳಿದ್ರಿ.
ಹ್ಞೂ ಹ್ಞೂ
ನನಗೂ ಅದೇ ಬೇಕಿತ್ತು. ಯಾಕಂತ ಹೇಳಿದರೆ ನಾವು ಒಂದು ಹತ್ತನ್ನೆರಡು ವರ್ಷಗಳ ಹಿಂದೆ ಒಂದು ಖಾಸಗಿ ಚಾನಲಲ್ಲಿ ಕೆಲಸ ಮಾಡ್ತಾ ಇರುವಾಗ ನಾನು mandya Ramesh ಸರ್ ಮತ್ತು ಅವರ ಧರ್ಮಪತ್ನಿಯವರದ್ದು ಜನ್ಮದ ಗೆಳತಿ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೆ.
ಹ್ಞೂ
ಆಗ ಇದೇ ಜಾಗಕ್ಕೆ ಬಂದಿದ್ವಿ. ಆಗ ನಟನ ಈ ಕನ್ಸ್ಟ್ರಕ್ಷನ್ ಹಂತದಲ್ಲಿತ್ತು, ತುಂಬ ಬೇಸಿಕ್, ಇನ್ನೂ ಆಗ ಶುರುವಾಗಿತ್ತು. ಸೊ ಹೇಳಿದರು ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಇದು ಈ ಈ ನಟನ ಕಂಪ್ಲೀಟ್ ಆಗುತ್ತೆ, ಆಗ ಮತ್ತೆ ಬನ್ನಿ ಅಂತ. ಅದಾದಮೇಲೆ ನನಗೆ ಬರೋಕ್ಕಾಗಲಿಲ್ಲ. ಸೊ ಈಗ ನಮ್ಮ dailymadhyama ಚಾನಲ್ಗೆ ನಟನದಲ್ಲಿ ಸಂದರ್ಶನ ಮಾಡಬೇಕು ಅನ್ನುವಂತಹ ಒಂದು ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ನಿಮ್ಮ ಕನಸು ಏನು ಏನು ಅನ್ನಿಸ್ತಿದೆ?
ಇದು ಒಬ್ಬನ ಕನಸಲ್ಲ.
ಹಾಂ,
ಕರ್ನಾಟಕದಲ್ಲಿ ಯಾರ್ಯಾರು rangabhumi ಮಾಡಬೇಕು ಅಂತ, ತೀವ್ರವಾಗಿ ಮಾಡಬೇಕು ಅಂತ, ಗಂಭೀರವಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅವರೆಲ್ಲರ ಕನಸು ನಮ್ಮದೊಂದು ನಮ್ಮದೇ ಆದ ಒಂದು ಜಾಗದಲ್ಲಿ ನಾವು ರಿಹರ್ಸಲ್ ಮಾಡ್ಕೋಬೇಕು, ಅಧ್ಯಯನ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ.
ಓಕೆ.
ಆ ಥರ ನೂರಾರು ಜನಗಳಲ್ಲಿ ಇಲ್ಲಿ ಗ್ರಾಮೀಣ ಭಾಗದಿಂದ ಬಂದೊಬ್ಬ ಪುಟ್ಟ ಹುಡುಗನ ಕನಸು ಇದು.
ಹ್ಞೂ
ಬನ್ನಿ, ಡೆಲ್ಲಿ ಮಾಧ್ಯಮದ ಎಲ್ಲ ವೀಕ್ಷಕರು ನನ್ನ ಕನಸಿನ ಜೊತೆ ಕೂತ್ಕೊಂಡು ಮಾತಾಡೋಣ, ನೋಡೋಣ, ಬನ್ನಿ ಗೆಳೆಯ.
ಎಸ್, ನನಗೆ ಒಂದು ಸಣ್ಣ ಪರಿಚಯ ಸರ್ದು ಮಾಡಬೇಕಂದ್ರೆ, ಸಣ್ಣ mandya ramesh ಸರ್ ಅಂದರೆ ಅದು ಸಣ್ಣದಲ್ಲ, ಅವರ ಜರ್ನಿ ಬಹಳ ವಿಸ್ತಾರವಾದದ್ದು. rangabhumi, ಕಿರುತೆರೆ, ಹಿರಿತೆರೆ, ಸಾಹಿತ್ಯ, ಸಂಗೀತ ಎಲ್ಲದರ ಬಗ್ಗೆ ವಿಸ್ತಾರವಾಗಿ ಅವರು ತೆರೆದುಕೊಂಡಿದ್ದಾರೆ ತಮ್ಮನ್ನು ತಾವು ಅನ್ನುವಂಥದ್ದು. ರಂಗಭೂಮಿಯಲ್ಲಿ ಅವರ ನಟನಾ ಜರ್ನಿ ಶುರುವಾಗುತ್ತೆ, ಅಲ್ಲಿಂದ ಸಿನಿಮಾಗೆ ಬರ್ತಾರೆ, ಕಿರುತೆರೆಗೆ ಬರ್ತಾರೆ, ಅಲ್ಲೂ ಕೂಡ ಒಂದಷ್ಟು ಪಾತ್ರಗಳನ್ನ ಮಾಡಿ ಜನಮಾನಸದಲ್ಲಿ ನೆಲೆಸ್ತಾರೆ. ಇನ್ನು rangabhumi ಅಂತ ಬಂದಾಗ ನಟನೆಯ ಜೊತೆ ಜೊತೆಗೆ ಸಂಕ್ರಾಂತಿ, ಹರಕೆಯ ಕುರಿ, ಬಾ ಸಾಕಷ್ಟು ನಾಗಮಂಡಲ, ಸಾಕಷ್ಟು ಧಾರಾವಾಹಿಗಳನ್ನು ಸಾರಿ ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ನಟನೆ, ನಿರ್ದೇಶನ, rangabhumi, ಸಿನಿಮಾ, ಕಿರುತೆರೆ, ಎಷ್ಟೊಂದಿದೆ ಮಾತಾಡೋದಕ್ಕೆ. ಬಹುಶಃ ಅದು
ಇನ್ನೊಂದಿದೆ, ಅದು ರಂಗ ಶಿಕ್ಷಣ.
ರಂಗ ಶಿಕ್ಷಣ. ಎಸ್, ಸಿ ನೋಡಿ ಎಷ್ಟೆಲ್ಲ ವಿಚಾರಗಳಿದೆ. ಬನ್ನಿ
ಬಾ ಗೆಳೆಯ.
ಗುರುಗಳೇ, ನಮಸ್ತೆ. ಸೊ ನೀವು ಮಂಡ್ಯದಲ್ಲಿ ಹುಟ್ಟಿದವರು, mysore ಪಕ್ಕದ ಜಿಲ್ಲೆ. ನಾನು ಫಸ್ಟು ನಿಮ್ಮ ನಟನೆಯಿಂದ ಶುರು ಮಾಡಬೇಕು ಅಂತ, ನಿಮ್ಮ ಜರ್ನಿ ಮಾತಾಡೋಣ ಲೇಟರ್ ಆನ್. ನಟನ ಅನ್ನೋ ಕಲ್ಪನೆ, ಈ ಕಾನ್ಸೆಪ್ಟ್ ಹೇಗೆ ಶುರುವಾಯಿತು, ಯಾವ ಸಂದರ್ಭದಲ್ಲಿ ಎಸ್ ನಾನು ಈ ಥರದ್ದು ಒಂದು ಏನು ಒಂದು ಮಂದಿರ ಕಟ್ಟಬೇಕು, ಇಲ್ಲಿ ಕಲಾಸಕ್ತರನ್ನ, ರಂಗಭೂಮಿಯ ಬಗ್ಗೆ ಆಸಕ್ತಿ ಇರೋರನ್ನ ತಯಾರು ಮಾಡಬೇಕು, ಈ ಥರದ ಪರಿಕಲ್ಪನೆ ಹೇಗೆ ಹೇಗೆ ಯಾವಾಗ ಶುರುವಾಗಿದ್ದು, ಹುಟ್ಟಿದ್ದು ಹೇಗೆ?
ಗೆಳೆಯ, ದೂರದಿಂದ ಇಲ್ಲಿಗೆ ನಮ್ಮನ್ನು ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಹೋಗಿ ಬಂದಿರಿ, ಅದಕ್ಕಾಗಿ ಮೊದಲು ನಿಮಗೆ ಸ್ವಾಗತ ಮತ್ತು ಧನ್ಯವಾದಗಳು.
Thank you.
ನಟನ ಅನ್ನುವುದು ಎದ್ದಿರುವಾಗ ಬಿದ್ದ ಕನಸು. ಒಂದು ಜಾಗೃತಾವಸ್ಥೆಯಲ್ಲಿ ಸದಾ ನನ್ನನ್ನು ನಾನು, ನಮ್ಮನ್ನು ನಾವು ಒಂದು ವಿಚಿತ್ರ ಸಾಂಸ್ಕೃತಿಕ ಪ್ರಜ್ಞೆಯಲ್ಲಿ ನಡೆದಾಡ್ಲಿಕ್ಕೆ ಬೇಕಾದಂಥ ಒಂದು ಅತ್ಯಂತ ನಮ್ಮ ಎಲ್ಲ ಸಂವೇದನೆಗಳಿಗೆ ಸದಾ ಮೊನಚನೆ ಏನಾದರೂ ಕೊಡೋಕ್ಕೆ ನನ್ನನ್ನು ನಾನು ಮಾಡಿಕೊಂಡಂಥ ಒಂದು ವಿಚಿತ್ರ ಬದಲಾವಣೆ, ಒಂದು ಸೊಗಸು ನನ್ನ ಕನಸು, ಅದು ನಟನ. ನಟನದ ಬಗ್ಗೆ ಎಲ್ಲರೂ ಏನು ಇಟ್ಕೊಂಡು ಶುರು ಮಾಡಿದ್ದು ಅಂತ ನೀವು ಕೇಳ್ತೀರಿ. ನಾನು ನಿನಾಸಂನಲ್ಲಿದ್ದೆ. ನಿನಾಸಂಗೆ ಎಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ. ಈ ಎಪ್ಪತ್ತೈದು ವರ್ಷಗಳ ಒಂದು ಸುದೀರ್ಘ ಇತಿಹಾಸದಲ್ಲಿ ಅವರು ನಿರಂತರವಾಗಿ ಕೆಲಸ ಮಾಡ್ತಾಯಿದ್ದಾರೆ, ಇನ್ನೂ ಬಿಟ್ಟಿಲ್ಲ. ಸಣ್ಣದೊಂದು ಯಕ್ಷಗಾನ ತಂಡವಾಗಿ ಶುರುವಾದಂಥ ನಿನಾಸಂ ತಂಡ ಇವತ್ತು ಪ್ರಪಂಚದ ಸಾಂಸ್ಕೃತಿಕ ಭೂಪಟದಲ್ಲಿ ಅತ್ಯಂತ ಪ್ರಧಾನವಾದಂಥ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ.
ಅಂಥ ನಿನಾಸಂ ಮತ್ತು ಅಲ್ಲಿಂದ ರಂಗಾಯಣಕ್ಕೆ ಬಂದೆ. ರಂಗಾಯಣದಲ್ಲೂ ಆರಂಭದ ದಿನಗಳು, ಅಲ್ಲಿ ಆರಂಭದ ದಿನಗಳು ನಿನಾಸಮಲ್ಲಾದಮೇಲೆ, ನಿನಾಸಂ ತಿರುಗಾಟದ ಆರಂಭದ ದಿನಗಳಾದಮೇಲೆ ರಂಗಾಯಣದ ಆರಂಭದ ದಿನಗಳು. ರಂಗಾಯಣದ ಆರಂಭದ ದಿನಗಳು ಹೇ ಕ ಬಿ ವಿ ಕಾರಂತರಂತಹ ಒಬ್ಬ ಮಹಾ ದಿಗ್ಗಜನ ಜೊತೆ ಕೆಲಸ ಶುರು ಮಾಡೋಕ್ಕಾಗಿತ್ತು. ಅಲ್ಲಿ ಅತ್ಯಂತ ಅವರ ನಿನಾಸಂನಲ್ಲಿ ಯಾವಾಗಲೂ ನಿರಂತರತೆ ನೋಡ್ತಾ ಇದ್ನಲ್ಲ, ಇವರ ಪ್ರಯೋಗಶೀಲತೆ ನೋಡಿದೆ. ಅಂದರೆ ಏನು ಎಕ್ಸ್ಪೆರಿಮೆಂಟು, ಕಾರಂತರು ಶುರು ಮಾಡೋದೇನೆ ಒಂದು ಮಕ್ಕಳ ಹಾಡುವಿನಿಂದ ಶುರು ಮಾ ಮಕ್ಕಳ ಹಾಡು ಹೇಳ್ತಾರಲ್ಲ ಅದು ಶುರು ಮಾಡ್ತಾರೆ. ಕಿಂದರಿ ಜೋಗಿ ಅದನ್ನು ನಾಟಕ ಮಾಡ್ತೀವಿ, ಕಿಂದರಿ ಜೋಗಿ ನಾಟಕ ಮಾಡ್ತಾಯಿದ್ದಾರೆ ಅದೊಂಥರ. ಗೋವಿನ ಹಾಡು ನಾಟಕ ನಮ್ಮ ಕೈಲೇ ಡೈರೆಕ್ಟ್ ಮಾಡಿಸ್ತಾರೆ. ರಂಗಾಯಣದ ಹಾಗೆ ನೋಡಿದ್ರೆ ರಂಗಾಯಣದ ಮೊಟ್ಟ ಮೊದಲ ನಾಟಕ ಡೈರೆಕ್ಟ್ ಮಾಡಿದ್ದು ನಾನೇ. ಗೋವಿನ ಹಾಡುನ ನಾಟಕ ಡೈರೆಕ್ಟ್ ಮಾಡುವಂತ ಸ್ಟೂಡೆಂಟ್ ಕೈಲಿ ಕೊಡ್ತಾರೆ ನನ್ನ ಕೈಲಿ. ಆಗ ಹಂಗೆ ಶುರುವಾದ ಜರ್ನಿ. ಆಮೇಲೆ ಭೂಮಿಗೀತ ಅನ್ನುವ ಒಂದು ವೇಸ್ಟ್ಲ್ಯಾಂಡ್, ಎಲಿಯಟ್ನ ಅದ್ಭುತವಾದ ವೇಸ್ಟ್ಲ್ಯಾಂಡ್ ಕಾವ್ಯ, ಮಹಾಕಾವ್ಯ, ಅದನ್ನು ತಲೆ ಇಟ್ಕೊಂಡು ಮಾಡಿದಂಥ ಅಡಿಗರ ಭೂಮಿಗೀತ ಕಾವ್ಯವನ್ನು ನಾಟಕವನ್ನಾಗಿ ಪರಿವರ್ತನೆ ಮಾಡ್ತಾರೆ. ಮತ್ತು ಅನೇಕ ಬೇರೆ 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 ಕತೆ, ಕವನ, ನಾಟ್ಯ, ಕಾದಂಬರಿ ಇವನ್ನೆಲ್ಲ ಅದನ್ನು ನಾಟಕಗಳಾಗಿ ಪರಿವರ್ತಿಸಿ ನಟರನ್ನು ಸಶಕ್ತವಾಗಿ ತಯಾರು ಮಾಡೋದ್ರ ಜೊತೆಗೆ ತುಂಬ ದಾಖಲೆ ಮಾಡಬೇಕು ಅನ್ನೋ ಹಠದ ಮೇಲೆ ಕೆಲಸ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಒಳ್ಳೇದು ರೆಕಾರ್ಡ್ ಆಗಬೇಕಿದೆ. ನಾವು ಮಾಡಿದ್ದು ಮೈಸೂರಿನಲ್ಲಿ ಒಂದು ಚಾಮುಂಡಿ ಬೆಟ್ಟ ಹೆಂಗಿದೆ, ಮೈಸೂರಲ್ಲಿ ಒಂದು ಕೆ ಆರ್ ಎಸ್ ಹೆಂಗಿದೆ, ಒಂದು ರಂಗಾಯಣ ಕೂಡ ಹಂಗೆ ಆಗ್ಬೇಕಂಡ್ರೆ ಇವತ್ತಲ್ಲ ನಾಳೆ ಜನ ಅಲ್ಲಿ ನೋಡೋಕೆ ಬರಬೇಕು ಅಂತ ಆ ಹಠದ ಮೇಲೆ ಕೆಲಸ ಮಾಡ್ತಾರೆ. ಅವರ ಪ್ರಯೋಗಶೀಲತೆ ನನಗೆ ದೊಡ್ಡದೊಂದು ಇತಿಹಾಸ ಇವತ್ತು. ಹಾಗಾಗಿ ಅಲ್ಲಿಯ ನಿರಂತರತೆ, ಪ್ರಯೋಗಶೀಲತೆ ರಂಗಾಯಣದ್ದು ಎರಡು ಕಡೆನೂ ಕೆಲಸ ಮಾಡಿದೆ ಅಂದೆ. ಆಮೇಲೆ ನಾನು ಇವೆರಡನ್ನು ಕಲ್ತಿದ್ದನ್ನು ನಾನೆಲ್ಲ ಪ್ರಯೋಗ ಮಾಡಬೇಕಲ್ಲ ಅಂತ ನನ್ನ ಹಳ್ಳಿಗೆ ಹೋಗಿ ನಾಗಮಂಗಲ ಮತ್ತು ಸುತ್ತಮುತ್ತಲ ಹಳ್ಳಿಗಳೆಲ್ಲ ಯಾವಾಗಲೂ ಹಳ್ಳಿಯ ರೈತರು, ಕೂಲಿ ಕಾರ್ಮಿಕರು ಮತ್ತು ಅಲ್ಲಿಯ ಗೃಹಿಣಿಯರು ಮತ್ತು ಅಲ್ಲಿ ವಿದ್ಯಾರ್ಥಿಗಳು, ಫೇಲಾ ಸ್ಟೂಡೆಂಟ್ಸು ಇವನ್ನೆಲ್ಲ ಸೇರ್ಕೊಂಡು ಒಂದು ನಾಟಕ ಮಾಡ್ತಾ ಇರ್ತೀನಿ. ಅವನ್ನೆಲ್ಲ ಸೇರಿಸ್ಕೊಂಡು ಅಲ್ಲಿ ವರ್ಕ್ಶಾಪ್ ಮಾಡ್ತಾ ಇರ್ತೀನಿ, ನಾಟಕ ಮಾಡ್ತಾ ಇರ್ತೀನಿ. ಅವರ ಚೈತನ್ಯ ಸರ್, ಏನು ಚೈತನ್ಯಶೀಲತೆ ಸರ್. ಬೆಳಗ್ಗೆಲ್ಲ ಗದ್ದೆ ಕೆಲಸ ಮಾಡಿಬಿಟ್ಟು, ಬೆಳಗ್ಗೆ ಎಲ್ಲ ಅವರು ಕಂಪ್ಯೂಟರ್ ಮುಂದೆ ಕೆಲಸ ಮಾಡಿದ್ರು, ಬೆಳಗ್ಗೆ ಎಲ್ಲ ಅವ್ರ ಸ್ಕೂಲಲ್ಲಿ ಟೀಚರ್ ಆಗಿದ್ದು, ಬೆಳಗ್ಗೆಲ್ಲ ಡ್ರಿಲ್ ಟೀಚರಾಗಿ ಕೆಲಸ ಮಾಡಿ ಸಂಜೆ ಐದು ಗಂಟೆಗೆ ಬಂದು ಕೈ ತೊಳ್ಕೊಂಡು ರಪ್ಪಂತ ಅವ್ರ ಚೈತನ್ಯಶೀಲತೆ. ಈ ಮೂರು ತೇಗಳು ನನ್ನ ಯಾವಾಗಲೂ ನನ್ನನ್ನು ಕಾಡೋಕ್ಕೆ ಶುರು ಮಾಡ್ತದೆ. ನಿರಂತರತೆ, ಪ್ರಯೋಗಶೀಲತೆ ಮತ್ತು ಚೈತನ್ಯಶೀಲತೆ, ಈ ಮೂರನ್ನು ಒಟ್ಟಾಗಿ ಸೇರಿಸ್ಕೊಂಡು ಅಷ್ಟೊತ್ತಿಗಾಗಲೇ ನಾನು ಟಿ ವಿನಲ್ಲಿ ಒಬ್ಬ ಪುಟ್ಟ ಮರಿ ಸ್ಟಾರು, ಸಿನಿಮಾದಲ್ಲಿ ಒಂದು ಮರಿ ಸೆಲೆಬ್ರಿಟಿ, ಈ ಎಲ್ಲ ಮರಿಗಳು ಸೇರ್ಕೊಂಡು ನನ್ನೊಳಗೆ ಒಂದು ಕಾವು ಕೊಟ್ಟು ಮೊಟ್ಟೆ ಇಡೋಕ್ಕೆ ಶುರು ಮಾಡ್ತದೆ. ಓ, ನಾನು ಹೊಸತೊಂದು ಏನೋ ಜನ್ಮ ಕೊಡೋಕ್ಕೆ ನನಗೆ ಇಲ್ಲಿ ಒಳ್ಳೆ ಸದಾವಕಾಶ ಇದು ಅಂತ ಪುಟ್ಟದಾಗಿ ಟ್ವೆಂಟಿ ತರ್ಟಿ ಮನೆ ಮೇಲೆ ಒಂದು ಹಾಲಲ್ಲಿ ಕಾರಂತರಂಗ ಮನೆ ಅಂತ ಹೆಸರಿಟ್ಕೊಂಡು ಶುರು ಮಾಡ್ತೀನಿ. ನನಗೆ ಗುರುಗಳ ಬಗ್ಗೆನೇ ಮುಂಚಿಂದಲೂ ನನಗೆ ಯಾರು ಕಲಿಸ್ಕೊಟ್ರಲ್ಲ ಅವ್ರು ಅವರೇ ನನಗೆ ಅಪ್ಪ ಅಮ್ಮ ಎಲ್ಲ ಅಂತ. ನನ್ನ ನಿಜವಾದ ಅಪ್ಪ ಅಮ್ಮ ನಾನು ಎಷ್ಟು ಪ್ರೀತಿ ಮಾಡ್ತೀನೋ, ಅವ್ರು ಎಷ್ಟು ನನಗೆ ಇಷ್ಟನೋ ಅಷ್ಟೇ ಪ್ರೀತಿ ನನ್ನ ಕಲಿಸ್ಕೊಟ್ಟ ಗುರುಗಳು. ಒಂದು ಸಮಾಜ, ಇನ್ನೊಂದು ನನ್ನ ದೈಹಿಕವಾಗಿ ಭೌತಿಕವಾಗಿ ಅಂತಾದರೆ ಈ ಥರ ಕಾರಂತರು, ಕಂಬಾರರು, ಕಾರ್ನಾಡರು, ವಿಶೇಷವಾಗಿ ಕೆ ವಿ ಸುಬ್ಬಣ್ಣವರು, ಅನಂತಮೂರ್ತಿ, ಲಂಕೇಶು ಎಲ್ಲರೂ ಅವರ ಕಾವ್ಯದ ಮೂಲಕ, ಅವರ ವ್ಯಕ್ತಿತ್ವಗಳ ಮೂಲಕ ಮತ್ತು ಅವರ ವಿಚಾರಗಳ ಮೂಲಕ ನಂಗೆ ಹೇಳ್ಕೊಡ್ತಾ ಹೋಗ್ತಿದ್ರಲ್ಲ, ಅದನ್ನು ಕಲ್ತ್ಕೊಂಡು ಕಲ್ತ್ಕೊಂಡು ಇವೆಲ್ಲವನ್ನೂ ಸೇರಿಸಿ ಒಟ್ಟಾಗಿ ನಾನು ಒಂದು ಕನಸನ್ನು ಸೃಷ್ಟಿ ಮಾಡ್ಕೊಳ್ಳೋಕ್ಕೆ ಈ natana ಅನ್ನೋ ಒಂದು ಸಂಸ್ಥೆ ಸಹಾಯ ಮಾಡುತ್ತೆ. ಮನೆ ಹೆಸರು ಅದೇ ಇಟ್ಕೊಂಡಿರ್ತೀನಿ, ಇಲ್ಲ natana ಅನ್ನೋ ಹೆಸರೇ ಇರಲಿ. ನಟನೆ ಅಂದರೆ natana, ನಟ್ ಅಂದರೆ ಕ್ರಿಯೆ, ಕ್ರಿಯಾಪದ ಒಂದು, ಏನಾರು ಕ್ರಿಯೆ ಮಾಡು, ಚಲಿಸುತ್ತಿರು ಅಂತ natana. ಹಂಗೆ ಶುರುವಾಗಿದ್ದದು natana ಅಂತ. ನಟ್ ಅನ್ನುವ ಪದದಿಂದ ಹೊರಟಂಥದ್ದು natana ಆಗುತ್ತೆ. ಕೆಳಗಡೆ ಒಂದು ಸಬ್ಟೈಟ್ಲ್ ಹಾಕ್ಕೊಂಡಿದ್ದೀನಿ ಈಗಲೂ ಯಾವಾಗ ಕಡೆ ಒಂದು ಹುಡುಕಾಟ ಅಂತ ನಾನೇ ಮಾಡ್ಕೊಂಡಿದ್ದೀಯಲ್ಲ, ನನ್ನ ನನ್ನ ಹುಚ್ಚಿಗಾಗಿ ಮಾಡ್ಕೊಂಡು ಕೆಲಸಗಳಿವೆಲ್ಲ. ಒಂದು ಹುಡುಕಾಟ, ಇವತ್ತೆಲ್ಲರೂ ಒಂದು ಹುಡುಕಾಟ ಚೆನ್ನಾಗಿದೆ ನಾನು ಹೇಳಿದೆ. ಕಟ್ಟ ಕಡೆ ಎಲ್ಲ ಸಿಕ್ಕಿದೆ ನಾನು ಆರಾಮ್ ಅಂತ ಇಲ್ಲವೇ ಇಲ್ಲ ನಮಗೆ, ಇನ್ನೊಂದು ಹುಡುಕ್ತಾ ಇರ್ತೀವಿ. ನಿನ್ನೆ ಒಂದು ನಾಟಕ ಆಯಿತು, ಇವತ್ತಿಂದ ಹೊಸ ಹುಡುಕಾಟ, ಇನ್ನೊಂದು ನಾಟಕ ಶುರು ತಯಾರಿ, ನಾಳೆ ಇನ್ನೊಂದು ನಾಟಕ ಶುರುವಾಗುತ್ತೆ, ನಾಡಿದ್ದು ಇನ್ನೊಂದೆಲ್ಲ ಟೂರ್ ಮಾಡೋದೊಂದು ಹುಡುಕಾಟ. ಟೂರಲ್ಲಿ ಎಲ್ಲ ಕಡೆಯೂ ಗುಣಮಟ್ಟದ ಮೌಲ್ಯಯುತವಾದಂತಹ ಒಂದು ಅದ್ಭುತವಾದ ಸಮಾಜವನ್ನು, ಅಂದರೆ ಸಮಾಜದ ಸ್ವಸ್ಥ ಆರೋಗ್ಯ ಮನಸ್ಸನ್ನು, ಆರೋಗ್ಯಪೂರ್ಣವಾದಂಥ ಸಮಾಜದ ನಿರ್ಮಾಣಕ್ಕೆ ಒಂದು ಸಾಂಸ್ಕೃತಿಕ ಲೋಕ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನ ಟಿ ವಿ, ಸಿನಿಮಾ, ಸಾಕ್ಷ್ಯಚಿತ್ರ ಮತ್ತು ನನ್ನ ಜೊತೆ ಕೆಲಸ ಮಾಡಿದಂಥ ಯುವಕ ಯುವತಿಯರು, ಮಕ್ಕಳುಗಳು, ಸಾವಿರಾರು ನನ್ನನ್ನು ಪ್ರೀತಿ ಮಾಡಿದಂಥ ಹೃದಯಗಳು, ಕುಟುಂಬಗಳು, ಇವರೆಲ್ಲ ಸೆಲೆಬ್ರಿಟಿಯಾಗಿ ನನ್ನನ್ನು ಮೆರೆಸಿದ್ರಲ್ಲ, ಅವ್ರು ಅವರೆಲ್ಲರಿಗೂ ನಾನು ಮತ್ತೆ ಏನಾದ್ರು ಕೊಡಬೇಕು, ನಾನು ಕೆಲಸ ಮಾಡಬೇಕು ಅಂತ ಈ ಒಟ್ಟೂ ಅನುಭವವನ್ನು ದಾಖಲಿಸಿ ಅದನ್ನು ಮುಂದಿನ ತಲೆಮಾರಿಗೆ ಕೊಡಬೇಕು. ಇದು ಒಬ್ಬನ ಕೈಯಲ್ಲಿ ಸಾಧ್ಯ ಆಗಲ್ಲ, rangabhumi ಒಬ್ಬನ ಕೈಲಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ನನ್ನದೇ ಒಂದು ಪುಟ್ಟ ತಂಡವನ್ನು, ಸಮಾನ ಮನಸ್ಕರ ತಂಡವನ್ನು ಶುರುವಾಗಿ ಮನೆ ಮೇಲೆ ಹಾಲ್ ಮಾಡ್ಕೊಂಡಿದ್ದನ್ನು ಜಾಗ ಸಾಲಿಲ್ಲ. ಅಲ್ಲಿ ರಾಜೀವನ ಸ್ವಾಮಿ ಕ್ಲಾಸ್ ಮಾಡ್ತಾಯಿದ್ರು, ಆಮೇಲಿಂದ ಸಂಗೀತಕ್ಕೆ ಹಾರ್ಮೋನಿಯಂ ಬಾರ್ಸೋಕ್ಕೆ ಸೌಂಡ್ ಬರ್ತಾಯಿತ್ತು, ಜಾಗ ಸಾಲ್ತಾ ಇಲ್ಲ. ಆ್ಯಕ್ಟ್ ಮಾಡೋಕ್ಕೆ ಜಾಗ ಸಾಲ್ತಾ ಇಲ್ಲ. ನಟರಾಜ್ ಹೊನ್ನೋಳಿ ಬಂದು ನಾಟಕ ಡೈರೆಕ್ಟ್ ಮಾಡೋ ಜಾಗ ಸಾಲ್ತಾ ಇಲ್ಲ. ಯಾವುದಕ್ಕೂ ನಂದು ಪುಟ್ಟ ಜಾಗ ಆಗ್ತಾ ಇರಲ್ಲ, ಒಂದು ಸ್ಪೇಸ್ ಸಾಕಾಗ್ತಾ ಇಲ್ಲ ಅಂತ ನಿಧಾನವಾಗಿ ಯಾವುದೋ ಒಂದು ಸ್ಕೂಲಲ್ಲಿ ಹೋಗಿ ಕೇಳಿದೆ, ಅವ್ರು ಕೊಡಲಿಲ್ಲ. ಇನ್ಯಾವುದೋ ಸ್ಕೂಲ್ನವ್ರು ಕೊಟ್ಟರು, ಮರು ತಿಂಗಳೇ ನನ್ನ ಈ ತಿಂಗಳು ಕೊಟ್ಟಿರ್ಬೋದು, ಮುಂದಿನ ವರ್ಷ ನೀವು ಜಾಸ್ತಿ ದುಡ್ಡು ಕಟ್ಟಬೇಕಾಗುತ್ತೆ ಅಂದರು. ಅಲ್ಲೂ ನನಗೆ ಸಮಾಧಾನ ಆಗ್ತಾ ಇರಲ್ಲ. ಹತ್ತಾರು ಸ್ಕೂಲು, ಕಾಲ್ ಮೈಸೂರಿನಲ್ಲಿ ನಾನು ಓಡಾಡದೇ ಇರೋ ಬೀದಿಗಳು, ಸ್ಕೂಲ್ಗಳು, ಕಾಲೇಜ್ಗಳು, ಆವರಣಗಳು ಇಲ್ಲವೇ ಇಲ್ಲ. ಎಲ್ಲೋದ್ರೂ ಆಗ್ತಾ ಇರಲ್ಲ, ಸಮಾಧಾನ ಆಗ್ತಾ ಇರಲ್ಲ. ನಾನೇ ಒಂದು ಪುಟ್ಟದೇನೋ ಮಾಡ್ಕೋಬೇಕು ಅಂತ ಆಸೆ. ಅದಕ್ಕಾಗಿ ಒಂದು ದೊಡ್ಡದೊಂದು ಒಂದು ಎರಡೂವರೆ ಮೂರು ಎಕರೆ ತಾ ತೋಟವನ್ನು ಕೂಡ ತಗೊಂಡೆ. ರಂಗಗ್ರಾಮ ಮಾಡಿಬಿಡ್ಬೇಕು ವಿಶಾಲವಾಗಿ. ಎಲ್ಲಿ ಕಂಸಾಳೆ ನಡೀತಾ ಇರುತ್ತೆ, ಅಲ್ಲಿ ಇದು ನಡೀತಾ ಇರುತ್ತೆ, ಇಲ್ಲಿ ಕಂಪ್ಯೂಟ್ರಲ್ಲಿ ಮತ್ತೊಂದು ಶಾರ್ಟ್ ಫಿಲಮ್ ರೆಡಿ ಆಗ್ತಾ ಇರುತ್ತೆ, ಅದನ್ನು ರಿಲೀಸ್ ಮಾಡೋಕ್ಕೆ ಕಡೆ ಈ ಮೂಲೆಯಲ್ಲಿ ಇಲ್ಲೊಂದು ಹಾಲ್ ರೆಡಿ ಆಗಿರುತ್ತೆ. ಎಲ್ಲ ಒಟ್ಟು ಇಡೀ ಎಲ್ಲವನ್ನೂ ಸೇರಿಸಿ ಮಾಡ್ಬೇಕಾದ್ರೆ ಒಂದು ರಂಗಭೂಮಿಯಿಂದ ಪ್ರೇರಿತವಾದಂಥ ಕಲಿತ ಎಲ್ಲ ವಿದ್ಯೆಗಳನ್ನು ಚೆನ್ನಾಗಿ ಮಾಡ್ಕೋಬೇಕು. ಅದು ಅಲ್ಲೇ ಒಂದು ಡಾಕ್ಯುಮೆಂಟ್ರಿ ತಯಾರಾಗಬೇಕು, ಅಲ್ಲೇ ಒಂದು ಸಿನಿಮಾ ಆಗಬೇಕು, ಅಲ್ಲೇ ಒಂದು ನಾಟಕ ಆಗಬೇಕು ಅಂತ ಒಂದು ವಿಚಿತ್ರ ಕನಸನ್ನು ತೊಟ್ಟೆ. ಆದರೆ ಅಷ್ಟು ದೊಡ್ಡ ಕನಸಿಗೆ ಬೇಕಾದ ಜಾಗ ತೊಗೊಳಕ್ಕೆಲ್ಲ ರೆಡಿ ಮಾಡ್ಕೊಂಡಲ್ಲ. ಅದು ಈ ಕಲಾವಿದರಿಗೆ ಅವ್ರಿಗೆ ಕಲೆ ಬಗ್ಗೆ ಆಸಕ್ತಿ ಇರುತ್ತೆ. ಅದರ ದೊಡ್ಡ ಸಮಸ್ಯೆ ಏನು ಅಂದರೆ ಈ ಕಲಾವಿದರಿಗೆ ಜನರಲ್ ನಾಲೆಡ್ಜು, ಸಾಮಾಜಿಕ ತಿಳುವಳಿಕೆ ಇವೆಲ್ಲ ಕಮ್ಮಿ ಇರುತ್ತೆ. ನನಗೆ ಕಾನೂನಿನ ತಿಳುವಳಿಕೆ ಗೊತ್ತಿರಲಿಲ್ಲ. ಅದು ಏನೇನೋ ಚೌಕಟ್ಟುಗಳಿರುತ್ತೆ, ಕಂದಾಯ ಇಲಾಖೆದು ಏನೇನೋ ಇರುತ್ತೆ, ನೀತಿ ಏನೋ ದರಖಾಸ್ತು ಜಮೀನನ್ನು ತಗೋಬಾರ್ದು ಅಂತ ಒಂದು ರೂಲ್ಸ್ ಇರುತ್ತೆ. ನಂಗೆ ಯಾರು ಹೇಳ್ಕೊಡೋರಿಲ್ಲ. ಅದಕ್ಕೆ ಜಾತಿ ಕೇಳ್ಬಿಟ್ಟು ತೊಗೋಬೇಕು ಅಂತ ರೂಲ್ಸ್ ಇದೆ. ಜಾತಿ ಕೇಳ್ಬಿಟ್ಟು ಹಿಂಗೆ ನಾನು ಜೀವನದಲ್ಲೇ ಯಾರನ್ನೂ ಜಾತಿ ಕೇಳಿದವನಲ್ಲ, ತೊಗೋಬೇಕು ಅಂತಾರೆ, ಅವ್ರು ಹಠ ಮಾಡ್ತಾರೆ. ನನಗೆ ಹೀಗಾಗಿ ಆ ಜಾಗ ಹೊರಟೋಗುತ್ತೆ ನನ್ನಿಂದ. ಒಂದು ದೊಡ್ಡ ಜಾಗ, ಒಂದು ಎರಡೂವರೆ ಎಕರೆ ಮೂರು ಎಕರೆ ಕಳಲವಾಡಿ ಅನ್ನೋ ಒಂದು ಗ್ರಾಮದಲ್ಲಿ ಹೊರಟೋಗುತ್ತೆ.
ಲೆಕ್ಕದ ಪ್ರಕಾರ ನಾನು ದುಡ್ಡಿಟ್ಟು ಕೂಡಿಟ್ಟಿದ್ದೆಲ್ಲ ಹೊಟ್ಟೋಯ್ತು, ನಾನು ಡಿಪ್ರೆಷನ್ಗೆ ಹೋಗ್ಬೇಕು. ಆದರೆ ತಕ್ಷಣ ಒಂದು ಮಕ್ಕಳ ಶಿಬಿರ ಶುರು ಮಾಡ್ತೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮಲ್ಲಿ ಲವ್ ಮಾಡೋ ಹುಡುಗರಿಗೆ ಹುಡುಗರಿಗೆಲ್ಲ ಒಂದು ಲವ್ ಡಿಸಪಾಯಿಂಟ್ ಆಯಿತು, ಸತ್ತೋಗ್ಬಿಡ್ತೀನಿ ನಾವು ಸ್ಥಿತಿಗೆ ಹೋದಾಗ ಪಟ್ಟನ್ ಮಾಡ್ಬೇಕಾದ ಏನು ಕೆಲಸ ಅಂದರೆ ಇನ್ನೊಂದು ಲವ್ ಮಾಡಿಬಿಡ್ಬೇಕು, ಅವಾಗ ಸಾಲ್ವ್ ಆಗ್ಬಿಡುತ್ತೆ ಅಂತ. ಅವ್ರಿಗೆ ನನ್ನ ಸಲಹೆ ಅದು. ತುಂಬ ದೊಡ್ಡ ನೋವಾಗಿದೆ, ಫೇಲ್ ಆಗ್ಬಿಡ್ತಾನೆ ಯಾರೋ, ಟಕ್ ಅಂತ ಫೇಲನ್ನು ತೀರಿಸ್ಕೊಳ್ಳೋಕೆ ಇನ್ನೊಂದೇನೋ ಒಂದು ಕೆಲಸದಲ್ಲಿ ತೊಡ್ಕೊಂಬಿಟ್ರೆ ಅವ್ನು ಸಾಲ್ವ್ ಆಗ್ಬಿಡ್ತದೆ ಅದು. ನಾನು ಹಂಗೆ ಈ ಡಿಪ್ರೆಷನ್ ನಾನು ಕೂತ್ಕೋಬಾರ್ದು, ನನಗೆ ದೊಡ್ಡ ಆಘಾತ ಆಗಿದೆ, ತಕ್ಷಣ ಒಂದು ಪ್ರಜ್ಞೆನ ಜಾಗೃತವಾಗಿಟ್ಕೊಂಡು ಮಕ್ಳಿಗೊಂದು ಶಿಬಿರ ಮಾಡಬೇಕು. ಮಕ್ಳಿಗೊಂದು ಶಿಬಿರ ಮಾಡ್ತೇನೆ, ರಜಾ ಮಜಾ ಅಂತ ಹೆಸರಿಟ್ಕೋತಾನೆ. ಹಾಗೆ ಶುರುವಾದಂಥ ಮೊದಲನೇ ಶಿಬಿರಕ್ಕೆ ಒಂದು ನೂರೆಂಬತ್ತು ಜನ ಮಕ್ಕಳು ಬರ್ತಾರೆ. ಒಬ್ಬನೇ ಕಿರ್ಚಿ ಕಿರ್ಚಿ ಧ್ವನಿಯೆಲ್ಲ ಹೋಗ್ಬಿಟ್ಟಿದೆ. ಮಕ್ಳಿಗೆ ನಾಟಕ ಏನೋ ಮಾಡಿಸ್ದೆ, ಸಕ್ಸಸ್ ಆಯಿತು, ದೊಡ್ಡ ಸೆಟ್ ಹಾಕಿಸ್ದೆ, ಒಬ್ಬೊಬ್ಬ ಎಲ್ಲ ದುಡ್ಡು ಖರ್ಚು ಮಾಡಿಕೊಂಡೆ. ಆದರೆ ಎರಡನೇ ವರ್ಷದ ಶಿಬಿರದಷ್ಟೊತ್ತಿಗೆ ಇನ್ನೊಂದಷ್ಟು ಜನ ಬಂದ್ಬಿಡ್ತಾರೆ. ಮೂರನೇ ವರ್ಷ ಕರ್ನಾಟಕದಲ್ಲಿ ಪಾಪ್ಯುಲರ್ ಆದ ರಜಾ ಮಜಾ ಅಂತ ಆಗ್ಬಿಡ್ತದೆ. ಈಗ ಇಪ್ಪತ್ತ್ಮೂರು ವರ್ಷ ಆದರೂ ಇನ್ನೂ ಅದೇ ಉತ್ಸಾಹದಿಂದ ನಡೀತಾ ಇದೆ. ಆ ಮಕ್ಕಳ ಶಿಬಿರ ನಟನಕ್ಕೆ ಒಂದು ದೊಡ್ಡ ಆರಂಭದ ಮುನ್ನುಡಿಯನ್ನು ಬರೀತದೆ. ಆಮೇಲೆ ತಪ್ಪದೆ ಈವ್ನಿಂಗ್ ಕ್ಲಾಸ್ಗಳು ನಾನು ಮಾಡ್ತಾ ಇರ್ತೀನಿ, ಒಳ್ಳೊಳ್ಳೆ ಜನಗಳನ್ನ ಕರ್ಕೊಂಬಂದು ಕ್ಲಾಸ್ ಮಾಡ್ತೀನಿ. ನನ್ನೆಲ್ಲ ಸರೀಕರು ನನ್ನ ಜೊತೆ ಯಾರು ದುಡಿದ್ರು ಅವ್ರನ್ನೆಲ್ಲ ಕರ್ಕೊಂಬಂದು rangabhumi ಕೆಲಸ ಮಾಡ್ತೇನೆ. natana ನಿಧಾನವಾಗಿ ಬೇರೆ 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 ಜಾಗಗಳಲ್ಲಿ ಶುರುವಾಗುತ್ತೆ. ಎಲ್ಲೋ ಸ್ಕೂಲು, ಕಾಲೇಜ್, ಇಲ್ಲೇ ಒಂದು ಒಂದು ಪುಟಾಣಿದೊಂದು ಸೈಟ್ ಆಗುತ್ತೆ. ಈ ಸೈಟ್ನಲ್ಲಿ ಒಂದು ಸುಂದರವಾದಂಥ ಅಡಿಕೆ ಪಟ್ಟೆ, ಗರಿ, ಇದನ್ನೆಲ್ಲ ದೇಸಿ ಶಕ್ತಿಯನ್ನು ಬಳಸ್ಕೊಂಡು ಒಂದು ಸಗಣಿಯಲ್ಲಿ ಸಾರಿಸಿ ನೆಲ ಹಾಕ್ಕೊಂಡು ಅದ್ಭುತವಾದ ತಂಪಾಗಿರೋದು ಒಂದು ಜಾಗವನ್ನು ಮಾಡ್ಕೋತೀನಿ. ಅದು ನೋಡೋಕ್ಕೇನೋ ತುಂಬ ಸುಂದರವಾಗಿತ್ತು, ಆದರೆ ಅದು ಬಿದ್ದೋಯ್ತಲ್ಲ ಮಳೆಗಾಳಿಗೆ. ಅವಾಗ ಕಲಿತ ಪಾಠ ಏನು ಅಂದರೆ, ತುಂಬ ಸುಂದರವಾಗಿರುವಂಥದ್ದು ಶಾಶ್ವತವಾದದ್ದಲ್ಲ, ಬೇಗ ನಶಿಸಿ ಹೋಗ್ತದೆ. ಹಾಗಾಗಿ ನೀನು ಒಂಚೂರು ಭದ್ರ ಮಾಡ್ಕೋಬೇಕು ಜಾಗನ ಅಂತ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. dailymadhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.